ಕನಕಪುರ: ಹೊಸ ವರ್ಷದ ಪ್ರಾರಂಭದ ಹಿನ್ನೆಲೆಯಲ್ಲಿ ಶಿವನಹಳ್ಳಿ ಸಮೀಪದ ಬಟ್ಟಲುಗುಂಡೇಶ್ವರ ದೇವಾಲಯಕ್ಕೆ ಭಕ್ತರ ದಂಡೇ ಹರಿದು ಬಂದಿತ್ತು. ದೇವಸ್ಥಾನದಲ್ಲಿ ಸಾವಿರಾರು ಭಕ್ತರು ಸೇರಿದ್ದು ವಿಶೇಷ ಪೂಜೆ ಸಲ್ಲಿಸಿ ದೇವರ ದರ್ಶನ ಪಡೆದು ಹೊಸ ವರ್ಷದ ದಿನ ಆರಂಭಿಸಿದರು. ಬೆಳಗ್ಗಿನಿಂದಲೇ ಸಹಸ್ರಾರು ಭಕ್ತಾದಿಗಳು ಆಗಮಿಸಿದ್ದರು. ದೇವಾಲಯದಲ್ಲಿ ಅರುಣೋದಯಕ್ಕೂ ಮುನ್ನವೇ ವಿಶೇಷ ಪಂಚಾಮೃತ, ರುದ್ರಾಭಿಷೇಕ ಸೇರಿದಂತೆ ವಿಶೇಷ ಅಲಂಕಾರ ನೆರವೇರಿಸಲಾಗಿತ್ತು. ಭಕ್ತರು ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಪಡೆದು ಪುನೀತರಾದರು. ನೆರೆದಿದ್ದ ಎಲ್ಲ ಭಕ್ತರಿಗೂ ಹೋಳಿಗೆ ಊಟದ ವ್ಯವಸ್ಥೆ ಏರ್ಪಡಿಸಲಾಗಿತ್ತು. ದೇವಾಲಯ ಸಮಿತಿ ಕಾರ್ಯದರ್ಶಿ ಆನ್ಮಾನಹಳ್ಳಿ ನಾಗರಾಜು ಮಾತನಾಡಿ, ಹೊಸ ವರ್ಷ ಆರಂಭದ ಸಂದರ್ಭದಲ್ಲಿ ನಗರ ಸೇರಿದಂತೆ ಸುತ್ತಮುತ್ತಲಿಂದ ಸಾವಿರಾರು ಭಕ್ತರು ಬಟ್ಟಲುಗುಂಡೇಶ್ವರ ದೇವಸ್ಥಾನಕ್ಕೆ ಬರುವ ಪ್ರತೀತಿ ಇದೆ. ಆದ್ದರಿಂದ ಈ ವರ್ಷವೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ದಾರೆ. ಧನುರ್ಮಾಸ ನಡೆಯುತ್ತಿರುವುದರಿಂದ ಬೆಳಗ್ಗಿನ ಜಾವ ನಾಲ್ಕು ಗಂಟೆಯ ಒಳಗಾಗಿ ವಿವಿಧ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಗಿತ್ತು. ವರ್ಷದ ಮೊದಲ ದಿನ ದೇವರ ದರ್ಶನದೊಂದಿಗೆ ಕೆಲಸಗಳು ಆರಂಭಿಸಿದರೆ ವರ್ಷಪೂರ್ತಿ ಅಡೆತಡೆ ಇಲ್ಲದೆ ಕೆಲಸ ನಡೆಯುತ್ತದೆ ಎಂಬ ನಂಬಿಕೆ ಇದೆ. ಹೀಗಾಗಿ ಭಕ್ತರು ದೇವಾಲಯಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ದೇವಾಲಯ ಸಮಿತಿ ಅಧ್ಯಕ್ಷ ರುದ್ರೇಶ್, ಉಪಾಧ್ಯಕ್ಷ ಅಲಗಪ್ಪ, ಖಜಾಂಚಿ ಸತೀಶ್, ಪದಾಧಿಕಾರಿಗಳಾದ ಕೆಂಚಪ್ಪ, ಗಿರೀಶ್, ಮಲ್ಲಪ್ಪ, ಗೇರಹಳ್ಳಿ ಸಣ್ಣಪ್ಪ, ಕುಳ್ಳಪ್ಪ, ಪುಟ್ಟಸ್ವಾಮಿ, ದೊಡ್ಡಣ್ಣ, ಶಿವರಾಜು, ಮಹಾದೇವ ಪ್ರಸಾದ್, ನಂಜೇಶ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕೃಷ್ಣಮೂರ್ತಿ ಸೇರಿದಂತೆ ಅನೇಕರು ಹಾಜರಿದ್ದರು.
ವಾಟರ್ ಬಾಟ್ಲುಗಳು ದಯವಿಟ್ಟು ಇಲ್ಲೆಲ್ಲೂ, ಏಕೆಂದ್ರೆ ತಿರ್ಗಾ ಇನ್ನೊಬ್ರು ಅಲ್ಲೇ ಬಿಸಾಕ್ತಾರೆ. ಇಲ್ಲಿ ಬಂದ್ ಮಾಡ್ಬೋದು.
ಹೇಳ್ತೀನಿ ಫಸ್ಟು.
ಹಾಕ್ಸ್ಕೋಬೋದು, ಬಂದು ಹಾಕ್ಸ್ಕೊಳ್ಳಿ. ಈ ಕಡೆ ಬಂದು ದಯವಿಟ್ಟು ವೇಸ್ಟ್ ಮಾಡಬೇಡಿ. ಎರಡು ಸತ ಹಾಕ್ಸ್ಕೊಳ್ಳಿ. ಒಂದೇ ಸತಿಗೆ ಹಾಕ್ಸ್ಕೊಂಡು ತಗೊಂಡು ವೇಸ್ಟ್ ಮಾಡ್ಬಿಡಿ ಬಿಸಾಕ್ಬೇಡಿ. ಎರಡು ಸತ ಬಂದು ಹಾಕ್ಸ್ಕೋಬೋದು.
ಧನ ಸಹಾಯ ಮಾಡೋ ಅಣ್ಣನ ಧನ ಸಹಾಯ ಮಾಡೋದು ದಯವಿಟ್ಟು ಇಲ್ಲಿ ಬಂದು ಮಾಡ್ಬೋದು. ವಾಟರ್ ಕ್ಯಾನ್ಗಳೆಲ್ಲ ಅಲ್ಲೇ ಬಿದ್ದಾವೆ, ದಯವಿಟ್ಟು ಹೋಗ್ಬೇಕಾದ್ರೆ ಹಂಗೆ ಎತ್ಕೊಂಡು ಹೋಗಿ ಒಂದೊಂದ. ಅಲ್ಲೇ ಬಿಟ್ರೆ ಎಲ್ಲರೂ ತಂತ ಹಿಂದೆಗಡೆ ಹೋಗಿ ಹಿಂದೆ ಬಿಡ್ತಾರೆ. ಅವ್ರು ಇನ್ನೊಬ್ರು ಇದ್ದಾರಲ್ಲ, ಇದು ಬಾಟ್ಲುಗಳು ಎತ್ಕೊಂಡ್ಬಿಡಿ. ಬಾಯಲ್ಲಿ ಫಸ್ಟ್ ಬಾಟ್ಲ್ ಎತ್ಕೊಂಡ್ಬಿಡು, ಎಲ್ಲ ಇಲ್ಲೇ ಎತ್ತಾ ಇರ್ತಾರೆ. ಬಾಟ್ಲುಗಳೆಲ್ಲ ಒಳಗೆ ಹಾಕಿ ಈಚೆ ಯಾರು ಹಾಕ್ಬೇಡಿ. ಕೈ ತೊಳ್ಕೊಳ್ಳೋ ಟ್ಯಾಂಕರ್ ನೀರು ತೊಳ್ಕೊಳ್ಳಿ. ಎರಡು ಸತ ಬಂದು ಇನ್ನೊಂದು ಸತ ಬಂದು ಹಾಕ್ಸ್ಕೊ ಹೋಗಿ, ಸ್ವಲ್ಪನೇ ಹಾಕ್ಸ್ಕೊಳ್ಳಿ, ಅನ್ನ ವೇಸ್ಟ್ ಮಾಡಬೇಡಿ. ದಯವಿಟ್ಟು ಪ್ಲೇಟ್ಗಳು ಮಾತ್ರ ಯಾರು ಬಿಸಾಕ್ಬೇಡಿ, ಎಲ್ಲ ತಗೋ ಗುಂಡಿಗೆ ಹಾಕಿ. ಬಾಟ್ಲುಗಳೆಲ್ಲ ಎಲ್ಲೆಲ್ಲಿ ಬೇಕಲ್ಲಿ ಬಿಸಾಕ್ಬೇಡಿ.
ಅಲ್ಲೇ ಒಂದು ಗುಂಪು ಹಾಕೋಯ್ತಾರೆ, ಒಂದು ಎಕ್ಸ್ಟ್ರಾ ತಗೊಂಬಂದು ಇಲ್ಲಿಗೆ ಹಾಕೋಬೇಕು. ಎಕ್ಸ್ಟ್ರಾ ರೈಸು ಹಾ ಸೆಕೆಂಡ್ ಸತಿ ಅವ್ರಿಗೆ ಅದು ಎತ್ ಮಡಿಕೋಬೇಕು ಈಗ.
ದಯಮಾಡಿ ಅನುದಾನಕ್ಕೆ ನಿಮ್ ಕೈಲಾದಷ್ಟು ಸಹಾಯ ಮಾಡಿ.
ರೈಸ್ ಬೇಕಲ್ಲಿ ಇನ್ನೊಂದ್ ಸತ ಬಂದು ಹಾಕ್ಸ್ಕೊಳ್ಳಿ ಈ ಕಡೆ ಸೈಡಲ್ಲಿ. ನಾಚಿಕೆ ಬಿಡಿ, ಇನ್ನೊಂದ್ ಸತ ಬಂದು ಎರಡೆರಡು ಸಲ ಹಾಕ್ಸ್ಕೊತಿದ್ ನಾವು ಊಟ ಮಾಡ್ಬೋದು. ಬಾಟ್ಲುಗಳನ್ನ ಅಲ್ಲೇ ದಯವಿಟ್ಟು ಗುಂಡಿಗಳು ಬಿಸಾಕೋದು, ಅನ್ನ ವೇಸ್ಟ್ ಮಾಡಬಾರ್ದು. ಎಷ್ಟು ಬೇಕು ಅಷ್ಟು ಹಾಕ್ಸ್ಕೊಳ್ಳಿ, ಎರಡು ಟ್ರಿಪ್ ಹಾಕ್ಸ್ಕೋಬೇಕು.
ಬಿಸಿ ಒಬ್ಬಿಟ್ಟು.
ಹದಿನೇ ಹದಿನೇಳನೇ ವರ್ಷ ನಾವು ಸ್ಟಾರ್ಟ್ ಮಾಡಿ ಟ್ರಸ್ಟ್ನವರು.
ಬೆಟ್ಟಲಗುಂಡೇಶ್ವರ ಸ್ವಾಮಿ ಹದಿನೇಳನೇ ವರ್ಷದ ವಾರಕ್ಕೆ ಟ್ರಸ್ಟ್ನಲ್ಲಿ ನಡೆಯುವಂಥದ್ದು.
ಒಬ್ಬರೇ ಒಬ್ಬರೊಬ್ಬರೇ ಮಾತಾಡ್ತಾರೆ.
ಈ ಟ್ರಸ್ಟ್ ಮಾಡಿದ ಮೇಲೆ ಇಲ್ಲಿ ಒಂದು ಐದು ಸಾವಿರದಿಂದ ಹತ್ತು ಸಾವಿರ ಜನಕಂಟನೂ, ಮೊದಲು ಐದು ಸಾವಿರದಿಂದ ಸ್ಟಾರ್ಟ್ ಆಯಿತು, ಈಗ ಹತ್ತು ಸಾವಿರ ಜನಕಂಟ ಬರುವಂಥ ಸನ್ನಿಧಿಯಾಗಿದೆ. ದೇವಸ್ಥಾನದ ಇದರಲ್ಲಿ ಭಕ್ತಾದಿಗಳು ಜಾಸ್ತಿ ಇರುವುದರಿಂದ ನಾವು ನಮ್ಮ ಈ ಭಕ್ತಿ ಭಕ್ತಿನ ನಾವು ಶ ಇದು ಮಾಡಿದ್ದೀವಿ. ಏನಂದರೆ ಇನ್ನೂರು ವರ್ಷಗಳ ಹಿಂದಿಂದನೂ ಇತಿಹಾಸದಿಂದ ಬಂದಿರುವಂಥ ದೇವಸ್ಥಾನ ಇದು. ಇದು ಈ ಮೊನ್ನೆ ಆದಂಥದ್ದಲ್ಲ. ಆದರೆ ಇಲ್ಲಿ ನಡೆಯುವಂಥ ಸತ್ಯವಂತ ಜಾಗ. ಇಲ್ಲಿ ನಾವು ಕೇಳ್ಕೊಂಡದ್ದು ಕೋರ್ಕೊಂಡದ್ದು ಸಖತ್ ಸತತವಾಗಿ ನಡೀತಾ ಇದೆ. ಒಳ್ಳೆಯ ಒಳ್ಳೆಯ ಭಗವಂತ ಒಳ್ಳೆಯ ಇದು ಕೊಟ್ಟಿದ್ದಾನೆ, ಒಳ್ಳೆಯ ಜನ ಬರ್ತಾ ಇದ್ದಾರೆ. ಭಗವಂತನಿಗೆ ನಾವು ಆದಷ್ಟು ನಾವು ಟ್ರೈ ಮಾಡ್ತಾಯಿದ್ವಿ. ಇಷ್ಟೆಲ್ಲ ಹೇಳಿ ನಾನು ಮುಗಿಸ್ತಾ ಇದ್ದೀನಿ.
ಈಶ್ವರನ ಸ್ವಾಮಿ ಸನ್ನಿಧಾನ ಅಂದರೆ ಹಿಂದೆ ಭಾಗ ಮಾಡ್ಕೊಂಡು ಜಾಗ ಮಾಡ್ಕೊಂಡು ಬಂದು ಮಾಡಿದಂಥ ಐನವರು ಶ್ರೀಕಂಠಪ್ಪರು ಇಲ್ಲ. ಆ ಶಕ್ತಿ, ಆ ಭಕ್ತಿ, ಆ ಇದು, ಆ ನಮ್ಮಪ್ಪ ಇಲ್ಲಿ ಯಾರು ನೀವು ದೇಣಿಗೆ ಕೊಡ್ಬೇಕು, ಅದು ಕೊಡ್ಬೇಕು ಡಿಮ್ಯಾಂಡ್ ಇಲ್ಲ. ನಮಗೆ ಕಷ್ಟ ಬಂದಿರೋದನ್ನ ನಿವಾರಣೆ ಮಾಡಿಕೊಂಡು ನಾನು ಇಂಥದ್ದು ಕೊಡ್ತೀನಪ್ಪ ಅಂತ ಹೋಗಿ ಮಾಡ್ಕೊಂಡು ಹೋಗಿ ಬಂದು ಅಪ್ಪನಿಗೆ ಸೇವೆ ಸಲ್ಲಿಸ್ಕೋತಾ ಇರೋದು. ಇಲ್ಲಿ ಯಾವುದೇ ಥರದ್ದು ಏನು ಇದು ಮಾಡುವಂಗಿಲ್ಲ. ಅಷ್ಟು ಸತ್ಯವಂತ ಬೆಟ್ಲಗುಂಡೇಶ್ವರ ಸ್ವಾಮಿಯವರು. ಯಾರದೇ ಸಂಕಷ್ಟ ಇರಲಿ, ಏನೇ ಇರಲಿ, ಅವ್ರು ಬಂದು ತೀರ್ಥ ಹಾಕ್ಕೊಂಡು ಸೊಣಕ್ಕೆ ಹೋಗಿ ಅವರು ಮನದಲ್ಲಿ ಅವರು ದುಡ್ದಲ್ಲಿ ಏನಿದೆ ಅದನ್ನ ಒಪ್ಕೊಂಡು ಅವ್ರು ಮಾಡಿ ಆ ಇದನ್ನ ಅವರೇ ತಂದು ಕೊಡಬೇಕು, ಯಾರಿಗೂ ಗೊತ್ತಿರಲ್ಲ. ಅಂಥ ಸತ್ಯವಂತ ನಮ್ಮಪ್ಪ ಇಲ್ಲಿ ನೆಲೆಸಿರೋದು ನಿಜಕ್ಕೂ ಪುಣ್ಯ. ಅದು ಭಕ್ತಿ ಇನ್ನೂ ನಡೀಲಿ, ಇನ್ನೂ ಹೆಚ್ಚಿಗೆ ಆಗಲಿ. ಟಿ ವಿ ಮಾಧ್ಯಮದವರು, ಪೇಪರ್ನವರಿಂದ ಇದಾಗಿ ಆ ನಮ್ಮಪ್ಪ ನೆರವಂಥ ಭಕ್ತಿ ವರ್ಗ ಹೆಚ್ಚಾಗಲಿ ಅಂತ ಬೇಡಿಕೆ.
ಇದು ಸಾವಿರಾರು ವರ್ಷದ ಇತಿಹಾಸ. ಋಷಿಗಳು ತಪಸ್ಸು ಮಾಡಿರುವಂಥ ಜಾಗ ಇದು. ಇಲ್ಲಿ ಒಂದು ನಂಬಿಕೆ, ಭಾರಿ ಉತ್ತಮವಾದಂಥ ಜಾಗ, ಸತ್ಯವಾದಂಥ ದೇವರು. ಇಲ್ಲಿ ಯಾರಿಗೂ ಮಕ್ಕಳು ಮರಿ ಇಲ್ಲದಂಥವ್ರಿಗೂ ಬೇಕಾದಷ್ಟು ಜನಕ್ಕೆ ಮಕ್ಕಳು ಮರಿ ಎಲ್ಲ ಆಗಿದೆ. ಅದರಿಂದ ಇತಿಹಾಸದಲ್ಲಿ ಇನ್ನೂ ಹೆಚ್ಚು ಹೆಚ್ಚಿನ ರೀತಿಲಿ ಒಳ್ಳೆ ಉಪಯೋಗವಾಗಿ ಎಲ್ಲ ಇನ್ನೂ ಇಂಪ್ರೂವ್ ಆಗುವಂಥ ಸನ್ನಿವೇಶ ಇದೆ. ಭಾರಿ ಸತ್ಯವಾದಂಥ ದೇವರು, ಋಷಿಗಳು ತಪಸ್ಸು ಮಾಡಿರೋಂಥ ಸಾವಿರಾರು ವರ್ಷದ ಹಿಂದೆ. ಇದು ಭಾರಿ ಒಳ್ಳೆ ಜಾಗ, ಉತ್ತಮವಾದ ಜಾಗ. ರೈತರುಗಳು ಹಿಂದೆ ನಾವು ಪರ ಗಿರ ಮಾಡ್ತಿದ್ವಿ ವರ್ಷಕ್ಕೊಂದ್ಸಾರಿ.
ಮಾಡ್ತಾ ಇದ್ದೀವಿ.
ಆ ಪರ ಮಾಡ್ಕೊಂಡು ಹೋಗೋಷ್ಟರಲ್ಲಿ ಮಳೆ ಬರ್ತಾಯಿತ್ತು.
ಮಳೆ ಬರುವುದು
ಹ್ಞೂ ಆ ಮಳೆ ಬರ್ಬೇಕಾದ್ರೆ ಅದೇ ಒಂದು ಸತ್ಯ ಅಂದ್ಕೊಂಡು ವರ್ಷದಲ್ಲಿ ಎರಡು ಸಾರಿ ಮೂರು ಸಾರಿ ನಾವು ಶಾವಿಗೆ ಪರ ಮತ್ತು ಎರಡು ಥರ ಪರಗಳು ಮಾಡ್ಕೊಂಡು ಇಲ್ಲಿಂದ ಅಗ್ನಿಗೊಂಡ ಇದೆಲ್ಲ ಮಾಡ್ಕೊಂಡು ಇತಿಹಾಸದಿಂದ ಬಂದಿರೋಂಥ ಜಾಗ.
ಹ್ಞೂ ಶಾವಿಗೆಪುರ ಅಗ್ನಿ ಅಗ್ನಿಗೊಂಡ.
ಇನ್ನೂ ಒಳ್ಳೆ ಇನ್ನೂ ಜಾಸ್ತಿ ಉತ್ತ ಇದಾಗುವಂಥ ಜಾಗ.
ಟೆಸ್ಟ್ ಮಾಡಾದ್ಮೇಲೆ ಈ
ನಾವು ಟೆಸ್ಟ್ ಮಾಡಿ ನಾವು ಹದಿನೇಳನೇ ವರ್ಷ ಆಯ್ತು ನಾವು ಟೆಸ್ಟ್ ಮಾಡಿ.
ಹಾಗೆ
ಹದಿನೇಳನೇ ವರ್ಷದಿಂದ ಈಚೆಗೆ ಒಂದು ಹತ್ತು ಸಾವಿರ ಜನಗಂಟನೂ ಇವಾಗ ವರ್ಷ ಹೊಸ ವರ್ಷದ ದಿನ ನಮಗೆ ಒಳ್ಳೆ ನಮಗಿಲ್ಲಿ ಸಹಕಾರ ಕೊಟ್ಟು ಎಲ್ಲ ಅತಿ ಜನಗಳು ಎಲ್ಲರೂ ಸೇರಿ ಭಕ್ತಾದಿಗಳೆಲ್ಲ ಸಹಾಯ ಮಾಡಿ ಒಂದು ಹತ್ತು ಸಾವಿರ ಸಾವಿರ ಜನಕ್ಕೆ ನಾವು ಅಡುಗೆ ಪ್ರಸಾದಗಳು ಸ್ವೀಕರಿಸ್ತಾ ಇರ್ತೀವಿ.
ಹ್ಞೂ ಭಕ್ತಾದಿಗಳೆಲ್ಲ
ಏನೇನು ಅಡುಗೆ ಮಾಡಿಸಿದ್ದೀರಾ?
ಇವಾಗ ಒಬ್ಬಟ್ಟು ಇದು ಉತ್ತಮ ಜಾಗ ಅಂತಂದ್ರೆ ಒಬ್ಬಟ್ಟನೇ ಇಲ್ಲಿ.
ಒಬ್ಬಟ್ಟು ಇಲ್ಲಿ ಯಾವಾಗಲೂ ಒಬ್ಬಟ್ಟು
ಏನೇ ಒಂದು ಕಮ್ಮಿ ಆದರೂ ಒಬ್ಬಟ್ಟು ಮಾಡಲೇಬೇಕು ಇಲ್ಲಿ. ಯಾವುದೇ ಒಂದು ನಾಮಕರಣ ಆಗಲಿ, ಇಲ್ಲ ನಾವು ಊರಲ್ಲಿ ಏನೋ ಒಂದು ಇದ್ದೇವೆ, ನಾವು ಏನೋ ಒಂದು ನಮ್ಮ ಮನೇಲಿ ಏನೋ ಒಂದು ತೊಂದರೆ ಆದರೂ ಇಲ್ಲಿ ಬಂದು ಯಾವುದು ಅಂಟು ಮುಂಟು ಇಲ್ಲಿ ಯಾವುದು ಮಾಡ್ದಂಗೆ ಇಲ್ಲ ಈ ಸರೌಂಡಿಂಗ್ಸಲ್ಲಿ. ಆ ಸತ್ಯವಂತ ಜಾಗದಲ್ಲಿ ಇಲ್ಲಿ ವರ್ಷ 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 ನಾವು ಹದಿನೇಳನೇ ವರ್ಷದಿಂದ ನಾವಿಲ್ಲಿ ಕಾರ್ಯ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ನಿಮ್ಮ ಕಾರ್ಯಕ್ರಮನ
ಒಳ್ಳೆ ಜಾಗ, ಒಳ್ಳೆ ಉತ್ತಮವಾದ, ಇನ್ನೂ ಹೆಚ್ಚಿನ ರೀತಿಲಿ ನಮಗೆ ಒಳ್ಳೆಯದಾಗಲಿ, ಎಲ್ಲರಿಗೂ ಸಾರ್ವಜನಿಕರಿಗೂ ಒಳ್ಳೆಯದಾಗಲಿ ಅಂತ ನನ್ನ
ಹೊಸ ವರ್ಷದ ಶುಭಾಶಯಗಳು.
ಶುಭಾಶಯಗಳು. ಹಾಂ.
ಎಲ್ಲರಿಗೂ ನಮಸ್ತೆ. ಈ ಶ್ರೀ ಬೆಟ್ಲಗುಂಡಪ್ಪ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಆರು ಸಾವಿರ ಜನಕ್ಕೆ ಬೇಳೆ ಒಬ್ಬಟ್ಟು, ಗೀ ರೈಸು ಕುರ್ಮ ಮಾಡಿದೆ. ಎಲ್ಲ ಭಕ್ತಾದಿಗಳು ಬಂದು ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತೀವಿ.
ಬಹಳ ನಮ್ಮ ಎರಡು ವಾರದಿಂದ ಎಲ್ಲ ಸ್ವಚ್ಛತೆ ಕಾರ್ಯಕ್ರಮಕ್ಕೆ ಕಳಿಸ್ಕೊಟ್ಟು ಎಲ್ಲ ಸುತ್ತ ಸಹಕಾರ ಕೊಟ್ಟು ಕ್ಲೀನ್ ಮಾಡಿಸ್ಕೊಟ್ಟವ್ರೆ ಎಲ್ಲ.
ಅಂದ್ರೆ ಇಲ್ಲಿವರೆಗೂ ಯಾವ ಪಿ ಡಿ ಒ ಬಂದ್ ಮಾಡಿಲ್ಲ ಸರ್, ನೀವು ಬಂದ್ ಮಾಡಿಸ್ತಾ ಇದ್ದೀರಾ.
ನೀವು ಬಂದ್ಮೇಲೆ ಎರಡು ಸತ ಎರಡು ಎರಡು ಸ್ವಚ್ಛ ಶುಕ್ರವಾರ ಇಲ್ಲೇ ಮಾಡಿದ್ದಾರೆ, ಎಲ್ಲ ನೀಟಾಗಿ ಮಾಡಿಸ್ಕೊಟ್ಟಿದ್ದಾರೆ.
ಹೋದ್ ಸತಿನೂ ಬಂದಿದ್ರು, ಈ ಸತಿನೂ ಬಂದಿದ್ದಾರೆ
ಮತ್ತು ಜೆ ಸಿ ಬಿ ಕಳಿಸಿ ಎಲ್ಲ ಕ್ಲೀನ್ ಮಾಡಿಸ್ಕೊಟ್ಟಿದ್ದಾರೆ ನಮಗೆ. ಎಲ್ಲ ಪ್ರತಿಯೊಂದು ಹೆಲ್ಪ್ ಮಾಡಿದ್ದಾರೆ. ದೇವಸ್ಥಾನದಲ್ಲಿ ಒಂದು ಊರಿಂದು ಕೆಲಸ ಅಲ್ಲಿ ಏನೇ ಇದ್ರೂ ಚೆನ್ನಾಗಿ ನಮಗೆ ಸ್ಪಂದನೆ ಮಾಡಿ ಸಹಾಯ ಮಾಡ್ತಾರೆ. ಅವ್ರಿಗೆ ತುಂಬ ಧನ್ಯವಾದಗಳನ್ನ ನಮ್ಮ ಕಡೆಯಿಂದ ತಿಳಿಸ್ತಾ ಇದ್ದೀವಿ.
Thank you thank you. ಅದು ನನ್ನ ಕರ್ ನಮಸ್ಕಾರ ಎಲ್ಲರಿಗೂ.
ಸರ್. ಒಂದು ಬಾತ್ರೂಮ್ ಒಂದು ವ್ಯವಸ್ಥೆ ಮಾಡ್ಕೊಂಡು ಹೇಳಿ ಹೇಳ್ಬಿಡಿ.
ನಮಸ್ಕಾರ ಎಲ್ಲರಿಗೂ. ಎರಡ್ ಸಾವಿರದ ಇಪ್ಪತ್ತಾರನೇ ವರ್ಷದ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸ್ತಾ, ಶಿವನಹಳ್ಳಿ ಗ್ರಾಮ ಪಂಚಾಯತಿ ಸಮಸ್ತ ನಾಗರಿಕ ಬಂಧುಗಳಿಗೆ ವರ್ಷ ಹೊಸ ವರ್ಷದಲ್ಲಿ ಸುಖ, ಶಾಂತಿ, ಸಮೃದ್ಧಿ ಸಿಗಲಿ, ಒಳ್ಳೆ ಮಳೆ ಬೆಳೆ ಆಗಲಿ, ನಮ್ಮ ಜನ, ನಮ್ಮ ತಾಲೂಕಿನ ಜನ ಶಾಂತಿಯಿಂದ ಸೌಹಾರ್ದಯುತವಾಗಿ ಆರ್ಥಿಕವಾಗಿ ಸ್ವಾವಲಂಬಿಯಾಗಿ ಜೀವನ ಕಟ್ಕೊಳ್ಳಿ ಅಂತ ಆಶಿಸ್ತಾ, ಇವತ್ತು ಬಟ್ಟಲಗುಂಡಪ್ಪ ದೇವಸ್ಥಾನ ಹತ್ರ ನಮಗೆ ಕಳೆದ ವರ್ಷ ನಾವು ನಾವು ನಮ್ಮ ಕಾರ್ಯದರ್ಶಿಯವರು ಮತ್ತು ಗ್ರಾಮ ಪಂಚಾಯತ್ ಸಿಬ್ಬಂದಿಯವರು, ಈ ಒಂದು ದೇವಸ್ಥಾನದ ಟ್ರಸ್ಟಿ ನಮ್ಮ ಗಿರೀಶ್ ಅವರು ಮತ್ತು ಈ ಈ ಭಾಗದ ನಾಗರಾಜನವರು, ಕೆಂಚಪ್ಪ ಅವರವರು, ಆ ಪ್ರಕಾಶ್ ಪ್ರಕಾಶ್ ರವರು, ನಂಜೇಶ್ರವರು ಒಳಗೊಂಡಂತೆ ಸುಮಾರಷ್ಟು ಜನ ಟ್ರಸ್ಟಿಗಳನ್ನ ಹೆಸರು ಹೇಳಕ್ ಬರ್ತಾರೆ ಈಗ ಸಂದರ್ಭದಲ್ಲಿ. ಹಾಗಾಗಿ ಸಾಕಷ್ಟು ಜನ ಮುಖಂಡರು ಲಾಸ್ಟ್ ಇಯರ್ ನಮಗೆ ಮನವಿ ಮಾಡಿದ್ರು, ಪ್ರತಿ ವರ್ಷ ಹೊಸ ವರ್ಷದಲ್ಲಿ ಹೆಚ್ಚು ಜನ ಸೇರ್ತಾರೆ ಅಂತ ಹೇಳಿದಾಗ ನಮಗೆ ಲಾಸ್ಟ್ ಟೈಮ್ ಅನುಭವ ಇರಲಿಲ್ಲ. ಈ ವರ್ಷ ನಾವು ಮುಂದಾಲೋಚನೆಯಿಂದ ಗೊತ್ತಾಯ್ತು ನಮಗೆ, ಮುಂದಿನ ವರ್ಷ ಎರಡ್ ಸಾವಿರದ ಇಪ್ಪತ್ತಾರನೇ ವರ್ಷದಲ್ಲಿ ಹೊಸ ವರ್ಷದಲ್ಲಿ ಸಾಕಷ್ಟು ಜನ ಸೇರ್ತಾರೆ ಅಂತ ನಮ್ಮ ಗಿರೀಶ್ ಅವರು ನಮಗೆ ಮನದಟ್ಟು ಮಾಡಿದ ನಂತರ ನಾವು ಕಳೆದ ಎರಡು ವಾರ ಸ್ವಚ್ಛ ಶುಕ್ರವಾರನ ಎಲ್ಲ ಸಿಬ್ಬಂದಿಗಳು, ನಮ್ಮ ಸುಮಾರು ಇಪ್ಪತ್ತು ಜನ ವಾಟರ್ ಮ್ಯಾನ್ ಮತ್ತೆ ಸಿಬ್ಬಂದಿಗಳು ಒಳಗೊಂಡಂಗೆ ಅಷ್ಟು ಜನ ನಾವು ಇಲ್ಲಿ ಸ್ವಚ್ಛತಾ ವಾರ ಎರಡು ವಾರ ಮಾಡಿದ್ದೀವಿ. ಹಾಗೆ ನಮ್ಮ ಸ್ನೇಹಿತರು ಜೆ ಸಿ ಬಿ ಬೇಕು ಇಲ್ಲಿ, ಯಾಕೆಂದ್ರೆ ಸಾಕಷ್ಟು ಸಾವಿರಾರು ಜನ ಬರ್ತಾರೆ, ವೆಹಿಕಲ್ ಪಾರ್ಕಿಂಗ್ಗೆ ಸಮಸ್ಯೆ ಆಗ್ತದೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಸಾಕಷ್ಟು ಪ್ರಯತ್ನ ಪಟ್ಟು ಜನಕ್ಕೆ ಊಟ ಮಾಡೋಕ್ಕೆ ವ್ಯವಸ್ಥೆ ಇರಲಿಲ್ಲ, ಎಲ್ಲ ಗಿಡ ಗಂಟೆ ಇತ್ತು, ಅದು ಕ್ಲೀನ್ ಮಾಡಿಸ್ಕೊಟ್ಟಿದ್ದೀವಿ. ಅಪ್ಪ ರೋಡೆಲ್ಲ ಸ್ವಲ್ಪ ಆ ಕಡೆ ಗಿಡ ಗಂಟೆಗಳಿತ್ತು, ಅದೆಲ್ಲ ಸ್ವಚ್ಛತೆ ಮಾಡ್ಕೊಟ್ಟಿದ್ದೀವಿ. ಇದು ನಮ್ಮ ಕರ್ತವ್ಯ, ಇದೇನು ದೊಡ್ಡ ದೊಡ್ಡಸ್ಕೇನಲ್ಲ. ಈ ಭಾಗದಲ್ಲಿ ಶಿವನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಒಳಗೊಂಡಂಗೆ ಈ ಬಟ್ಟಲಗುಂಡಪ್ಪ ದೇವಸ್ಥಾನ ಕೂಡ ಸಾಕಷ್ಟು ಪವಿತ್ರವಾದದ್ದು, ಹೆಸರುವಾಸಿಯಾದದ್ದು, ಸಾಕಷ್ಟು ಜನ ಭಕ್ತಾದಿಗಳು ಬರುವಂತ ಪುಣ್ಯಕ್ಷೇತ್ರ. ಈ ಒಂದು ಕ್ಷೇತ್ರಕ್ಕೆ ನಮ್ಮ ಗ್ರಾಮ ಪಂಚಾಯತ್ ವತಿಯಿಂದ ನಮ್ಮ ಅಧ್ಯಕ್ಷರು, ಸದಸ್ಯರು, ಉಪಾಧ್ಯಕ್ಷರು ಮತ್ತೆಲ್ಲ ಸಿಬ್ಬಂದಿಯವರ ಸಹಕಾರದೊಂದಿಗೆ ಈ ಭಾಗದ ಎಲ್ಲ ಮುಖಂಡರು, ಸಾರ್ವಜನಿಕರು ಮತ್ತೆ ಎಲ್ಲ ನಮ್ಮ ಸ್ನೇಹಿತರು ಸಹಕಾರದೊಂದಿಗೆ ನಾವು ಸಾಕಷ್ಟು ಮುಂಜಾಗ್ರತೆಯಾಗಿ ಸಿದ್ಧತೆ ಕೆಲಸ ಮಾಡ್ಕೊಂಡಿದ್ದೀವಿ. ಮುಂದೆನೂ ಕೂಡ ಈಗ ಮಾಡ್ತೀವಿ ಅಂತ ಹೇಳ್ತಾ ಶ್ರೀ ಬಟ್ಟಲಗುಂಡಪ್ಪ ಸ್ವಾಮಿ ನಮ್ಮ ಶಿವನಹಳ್ಳಿ ಗ್ರಾಮ ಪಂಚಾಯತ್ ಸಕಲ ಸಮಸ್ತ ನಾಗರಿಕ ಬಂಧುಗಳು ಒಳ್ಳೇದು ಮಾಡಲಿ ಅಂತ ಈ ಮೂಲಕ ನಾನು ಆಶಿಸ್ತೀನಿ. Thank you.
ಜನ ಸಹಾಯ ಮಾಡಿದ್ರು, ದಯವಿಟ್ಟು ಇಲ್ಲಿ ಬಂದು ಮಾಡ್ಬೋದು.
ನಮ್ಮ ನಾಲಿಗೆ ತೊಡಕ ಬೀಳಿಸವ್ವ ನಿಂಬಿಯ ನಿಂಬಿ.
ಬೆಲೆ ಬಾಳುವಂತ ವಸ್ತುಗಳಿಗೆ ತಾವೇ ಜವಾಬ್ದಾರರು. ಎಲ್ಲ ಭಕ್ತಾದಿಗಳು ಪ್ರಸಾದ ತಿಂದ್ಬಿಟ್ಟು ತಟ್ಟೆಗಳನ್ನು ಎಲ್ಲ ಒಂದೇ ಕಡೆ ಹಾಕ್ಬೇಕು. ಅದಕ್ಕೆ ಅಂತಾನೆ ಒಂದು ಜಾಗ ನಿರ್ಮಾಣ ಮಾಡಿದ್ದೀವಿ. ಟ್ಯಾಂಕ್ ಕೈ ತೊಳೆಯೋಕೆ ಟ್ಯಾಂಕರ್ ಹತ್ರ ನೀರಿದೆ.
ನೀವು ನೀವು ಹಾಕೋದು ದೀಚೆ.
ಊಟ ಬನ್ನಿ.
ಮನಾರ ಹಿಡ್ಕೊಡ್ನಿ.